rashi bhavishya ಎರಡು ಸಾವಿರದ ಇಪ್ಪತ್ತಾರು. ಹೊಸ ವರ್ಷ ಬಂದಾಗ ಅದು ಹೊಸ ಭರವಸೆಗಳು ಮತ್ತು ಸಾಧ್ಯತೆಗಳನ್ನು ತರುತ್ತದೆ. ಈ ಭರವಸೆಗಳಲ್ಲಿ ಕೆಲವು ನನಸಾಗುತ್ತವೆ ಮತ್ತು ಸಂತೋಷವನ್ನು ತರುತ್ತವೆ, ಇನ್ನು ಕೆಲವು ಈಡೇರುವುದಿಲ್ಲ. ಕೆಲವರು ಹೆಚ್ಚು ಶ್ರಮವಿಲ್ಲದೆ ಬಹಳಷ್ಟು ಪಡೆಯುತ್ತಾರೆ, ಇನ್ನು ಕೆಲವರು ಮುಂಬರುವ ವರ್ಷದಲ್ಲಿ ಉತ್ತಮ ಫಲಿತಾಂಶಗಳನ್ನು ಸಾಧಿಸಲು ಶ್ರಮಿಸುತ್ತಾರೆ. ಹಾಗಾಗಿ ಅನುಕೂಲಕರ ಮತ್ತು ಪ್ರತಿಕೂಲ ಸಮಯಗಳ ಬಗ್ಗೆ ತಿಳಿದಿರುವುದೇ ಅತ್ಯಗತ್ಯ. ಅದಕ್ಕಾಗಿಯೇ ನಾವು ನಿಮಗಾಗಿ ಈ ರಾಶಿ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ತಾರನೇ ಲೇಖನವನ್ನ ತಂದಿದ್ದೇವೆ. ಮೇಷರಾಶಿ, ನಿಮಗೆ ಈ ವರ್ಷ ಮಿಶ್ರ ಫಲಿತಾಂಶಗಳನ್ನು ತರಬಹುದು. ಕೆಲವೊಮ್ಮೆ ನೀವು ಪಡೆಯುವ ಫಲಿತಾಂಶಗಳು ನಿರೀಕ್ಷೆಗಿಂತ ಕಡಿಮೆ ಅಥವಾ ಕಡಿಮೆ ಎಂದು ತೋರುತ್ತದೆ. ವೃತ್ತಿ, ಮನೆಯ ಆಡಳಿತ, ಗ್ರಹದ ಸ್ಥಾನವು ಈ ವರ್ಷ ನೀವು ನಿಮ್ಮ ಕೆಲಸದಲ್ಲಿ ಹೆಚ್ಚು ಶ್ರಮ ವಹಿಸಬೇಕಾಗುತ್ತದೆ ಎಂದು ಸೂಚಿಸುತ್ತದೆ. ಆದರೆ ಫಲಿತಾಂಶಗಳು ಯಾವಾಗಲೂ ನಿಮ್ಮ ನಿರೀಕ್ಷೆಗಳಿಗೆ ಹೊಂದಿಕೆಯಾಗುವುದಿಲ್ಲ. ಆರ್ಥಿಕ ಜೀವನದ ವಿಷಯದಲ್ಲಿ ನಿಮ್ಮ ಆದಾಯ ಸ್ಥಿರವಾಗಿರುತ್ತದೆ ಮತ್ತು ಉತ್ತಮವಾಗಿರುತ್ತದೆ, ಆದರೆ ಹಣವನ್ನು ಉಳಿಸಲು ಕಷ್ಟಪಡಬಹುದು. ಈ ಅವಧಿಯಲ್ಲಿ ಆಸ್ತಿ, ರಿಯಲ್ ಎಸ್ಟೇಟ್ ಅಥವಾ ವಾಹನಗಳಿಗೆ ಸಂಬಂಧಿಸಿದ ವಿಷಯಗಳು ಸರಾಸರಿಯಾಗಿರುವ ನಿರೀಕ್ಷೆಯಿದೆ. ಶೈಕ್ಷಣಿಕ ದೃಷ್ಟಿಯಿಂದ ವಿದ್ಯಾರ್ಥಿಗಳಿಗೆ ಅನುಕೂಲಕರ ವರ್ಷವಾಗುವ ಸಾಧ್ಯತೆ ಕೂಡ ಇದೆ. ಈ ವರ್ಷವು ಪ್ರೇಮ ಜೀವನಕ್ಕೆ ವಿಶೇಷವೆಂದು ತೋರುವುದಿಲ್ಲ. ಆದಾಗ್ಯೂ ಅವಿವಾಹಿತರಿಗೆ ಈ ಅವಧಿಯು ಸಾಕಷ್ಟು ಪ್ರಯೋಜನಕಾರಿಯಾಗಿರುತ್ತದೆ. ವಿವಾಹಿತರು ತಮ್ಮ ವೈವಾಹಿಕ ಜೀವನಕ್ಕೆ ಬೆಂಬಲ ನೀಡುವ ಸಮಯವನ್ನು ಕಂಡುಕೊಳ್ಳಬಹುದು. ಆದರೂ ಒಟ್ಟಾರೆ ಕುಟುಂಬದಲ್ಲಿ ಸಾಂದರ್ಭಿಕ ಏರಿಳಿತಗಳು ಉಂಟಾಗುವುದು. ಆರೋಗ್ಯದ ದೃಷ್ಟಿಯಿಂದ ನೀವು ಜಾಗರೂಕರಾಗಿರಬೇಕು, ಏಕೆಂದರೆ ವರ್ಷ ಕೆಲ ದೈಹಿಕ ದೌರ್ಬಲ್ಯ ಹಾಗೂ ಆರೋಗ್ಯ ಸಂಬಂಧಿ ಸಮಸ್ಯೆಗಳು ತರಬಹುದು.